ನಮಸ್ಕಾರ ವೀಕ್ಷಕರೇ ನಮ್ಮ ಎಸ್ ಎಲ್ ಎನ್ ನ್ಯೂಸ್ ಕನ್ನಡ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು ಇದನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು हिरक्याच्या डोळ्यात आहे आहे परमा ನಮ್ಮ ಕೃಷಿ ಭೂಮಿ ನಮ್ಮ ಜಂಗಮಕೋಟೆ ಹೋಬಳಿಯ ಕೈಗೂ ಕೈಗಾರಿಕೆ ವಿರುದ್ಧವಾಗಿ ನಾವು ಪ್ರತಿಭಟನೆಗೆ ಕ್ರೀಡಾಂಪಾರಿಗೆ ಹೊಟ್ಟಿದ್ದೀವಿ ಸುಮಾರು ಒಂದು ಎರಡು ಸಾವಿರ ಜನ ಹೊಟ್ಟಿದ್ದೀರಿ ಕ್ರೀಡಾಂಪಾರ ಚೇತನ ಮಾಡಿಕೊಂಡು ಹೊಟ್ಟಿದ್ದೀವಿ ಈಗ ನಮ್ಮ ಎಲ್ಲ ರೈತರು ಒಟ್ಟಾಗಿ ಹೆಣ್ಮಕ್ಳಾಗ್ಬೋದು ಯುವಕರಾಗ್ಬೋದು ಯುವಕರಾಗ್ಬೋದು ಹಿರಿಯರೇ ಹಿರಿಯರು ಆಗ್ಬೋದು ಎಲ್ಲ ಒಟ್ಟಾಗಿ ಹೊಟ್ಟಿದ್ದೀರಿ ಇಪ್ಪತ್ತು ಕೋಟಿ ಅಲ್ರೆಡಿ ನಮ್ಮ ಹಕ್ಕನ್ನು ಅವ್ರು ಉಳಿಸ್ಕೊಳ್ಬೇಕು ನಾವು ಅಲ್ಲಿ ಪಾಟೀಲ್ ಆಗ್ಬೋದು ಉಸ್ತುವಾರಿ ಡಾಕ್ಟರ್ ಸುಧಾಕರ್ ಆಗ್ಬೋದು ಮತ್ತು ನಮ್ಮ ತಾಲೂಕಿನ ಎಮ್ ಎಲ್ ರವಿಕುಮಾರ್ ಹೋಗೋದು ಅಲ್ಲಿ ನಮ್ಮ ಸಭೆಗೆ ಬಂದು ನಮ್ಮನ್ನು ನೋಡಿ ಯಾವುದೇ ಕಾರಣಕ್ಕೂ ನಮ್ಮ ಭೂಮಿಯನ್ನು ಉಚ್ಕೊಳ್ಬೇಕು ಫಲವತ್ತಾದ ಭೂಮಿಯನ್ನು ನಮಗೆ ಉಳಿಸ್ಕೊಳ್ಬೇಕು ಹೋದ್ರೆ ನಾವು ಈ ಉಗ್ರ ಹೋರಾಟವನ್ನು ಕಂಟಿನ್ಯೂ ಮಾಡ್ತೀವಿ ಸದ್ಯಕ್ಕೆ ಬಿಡೋದೇ ಇಲ್ಲ ಬಿಡೋ ಮಾತೆ ಇಲ್ಲ ಭೂಮಿ ಬಿಡದೆ ನಾವು ಬಿಡೋದೇ ಇಲ್ಲ ಯಾವುದೇ ಕಾರಣಕ್ಕೂ ಭೂಮಿ ಬಿಡೋದಿಲ್ಲ ರಕ್ತಾಧಾರ ಕೊಟ್ಟವು ಭೂಮಿ ಮಾತ್ರ ಯಾವುದೇ ಕಾರಣಕ್ಕೆ ಬಿಡುವುದಿಲ್ಲ ಇವ್ರ ಅದು ಏನು ಮಾಡ್ತಾರೆ ನಮ್ಗೆ ಅರ್ಥ ಆಗ್ತಲ್ಲ ಈಗಾಗಲೇ ಡಿ ಸಿ ಆಫೀಸು ಸ್ಟ್ರೈಕ್ ಮಾಡಿದ್ರಿ ಫ್ರೀಡಂ ಪಾರ್ಕ್ ಅಲ್ಲಿ ಒಂದ್ಸತಿ ಮಾಡಿದ್ರಿ ಕ್ರಾಸ್ ಸಲ ಸತಿ ಮಾಡಿರಿ ಎಲ್ಲಾ ಗಮನ ಬಂದರೂ ಅವರು ಇದ್ರ ಬಗ್ಗೆ ಸರ್ಕಾರದ ಗಮನ ಅವರು ಅರಸರ ಬಿಟ್ಟರೆ ಗೊತ್ತಾಗ್ತಾ ಇಲ್ಲ ಈಗ ನಾವು ಹೋಗೋದು ಏನೇ ಆಗಲಿ ಇವತ್ತು ನಮಗೆ ಪ್ರಯೋಜನ ಮಾಡಬೇಕು ಯಾವುದೇ ಕಾರಣಕ್ಕೂ ಅವರು ನಮ್ಮನ್ನು ವಾಪಸ್ ಕಳ್ಸೋ ಮಾತೇ ಇಲ್ಲ ವಾಪಸ್ ಕಳಿಸ್ಬೇಕಾದ್ರೆ ಕೊಡಬೇಕು ಭೂಮಿ ಬಿಟ್ಟಿದ್ದೀರಿ ಭೂಮಿ ಬಿಟ್ಟಿದಿರಿ ನೀವು ಹೋಗಿ ಆರಾಮಾಗಿ ವ್ಯವಸಾಯ ಮಾಡಿರಿ ಅಂತ ಹೇಳ್ಬೇಕು ಆ ಮಟ್ಟಿಗೆ ನಾವು ಈಗ ಇವತ್ತು ಹೊರಟಿದ್ರೆ ಯಾವುದೇ ಕಾರಣ ನಾವು ಭೂಮಿ ಇದಾದ ನಂತರ ಅಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಫಂಕ್ಷನ್ ಮಾಡಿ ಅದು ಮುದ್ದೆ ಹಾಕ್ತಿರಿ ಅಲ್ಲಿ ರಾಜಕಾರಣಿ ಎಲ್ಲ ಬರಬೇಕು ನಮಗೆ ಅವ್ರಿಗೆ ಭರವಸೆ ಪಡುವವರೆಗೂ ಯಾವುದೇ ಕಾರಣಕ್ಕೂ ನಾವು ಈ ಹೋರಾಟ ಒಂದು ಹೋಗಿದ್ದಿಲ್ಲ ಹೋರಾಟ ಮುಂದುವರಿಸ್ತೀವಿ ಇಚ್ಚಕ್ಕೆ ಬಿಡೋದಿಲ್ಲ ಈಗ ಅಂತೇಳಿ ನಾನು ಎರಡು ರೈತರ ಪರವಾಗಿ ಎರಡು ಹೇಳಿ ನಾವು ಅಂದ್ರೆ ಕೋಟೆ ಹೋಬಳಿಯ ಕೆ ಬಿಗೆ ಏನು ಹದಿಮೂರು ಹಳ್ಳಿ ವಶಪಡಿಸ್ಕೊಂತಾರೋ ಆ ಹಳ್ಳಿಯ ರೈತರುಗಳು ನಾವು ಯಾವುದೇ ಕಾರಣಕ್ಕೂ ನಾವು ಈ ಒಂದು ಫಲವತ್ತಾದ ಭೂಮಿನ ಕೆಇ ಡಿ ಬಿಗೆ ಕೊಡೋದಿಲ್ಲ ಅಂತೇಳಿ ನಾವು ಫ್ರೀಡ ಬೆಂಗಳೂರಿನ ಫ್ರೀಡಂ ಪಾರ್ಕ್ಗೆ ಪ್ರತಿಭಟನೆ ಕೂಗ್ತಾ ಇದ್ದೀವಿ ಅದು ಆಮೇಲೆ ಇತರೆ ವಿಷಯಗಳು ಏನು ಇ ಬಿ ವಿಷಯ ಆಗ್ಬೋದು ನೀರಾವರಿ ಹಾಕ್ಬೋದು ಭೂ ಕಾಯ್ದೆ ತಿದ್ದುಪಡಿ ಈ ಥರ ಎಲ್ಲ ವಿಷಯಗಳು ಅಲ್ಲಿ ಪ್ರಸ್ತಾಪ ಆಗ್ತದೆ ಈಗ ನಮ್ಮ ಈ ಉದ್ದೇಶ ಏನು ಅಂದರೆ ಇ ಡಿ ಬಿನ ಯಾವುದೇ ಕಾರಣಕ್ಕೂ ಈ ಒಂದು ಹದಿಮೂರು ನಮ್ಮ ಜಮಕೋಟೆ ಹೋಗ್ಲಿ ಬೇಡ ಈಗ ನಾವು ಅದಕ್ಕೆ ವಿರೋಧನೂ ಮಾಡಲ್ಲ ಅದನ್ನು ನಮ್ಮ ತಾಲೂಕಲ್ಲೇ ಇನ್ನೂ ಏನೋ ಆ ಏರಿಯಾದಲ್ಲಿ ಬೇರೆ ಕಡೆ ಮಾಡಲಿ ಯಾಕಂದರೆ ನಮ್ಮದು ಫಲವತ್ತಾದ ಭೂಮಿ ಇವತ್ತು ಯಾಕಂದರೆ ಎಲ್ಲ ಥರದ ಬೆಳೆಗಳೂ ಬೆಳೀತಾ ಇದ್ದೀವಿ ಹಾಗೆಯೇ ನಮ್ಮ ಎಮ್ ಎಲ್ ಎ ಆಗ್ಬೋದು ಉಸ್ತುವಾರಿ ಮಂತ್ರಿ ಆಗ್ಬೋದು ಅಂದರೆ ಹಿಂದೆ ಇದ್ದಂಥ ಎಮ್ ಎಲ್ ಎಗಳು ಮಂತ್ರಿಗಳು ಸೇರಿ ನಮಗೀಗ ಶಿಡ್ಲಿಗಡದಲ್ಲಿ ಹೈಟೆಕ್ ಮಾರ್ಕೆಟ್ ಮಾಡ್ತಾಯಿದ್ದಾರೆ ರೇಷ್ಮೆಗೆ ಆ ಉದ್ದೇಶ ಏನಕ್ಕೆ ಮಾಡ್ತಾವ್ರೆ ಈಗ ರೇಷ್ಮೆ ಗೂಡು ಬರಬೇಕು ಅದರಲ್ಲೂ ನಮ್ಮ ಜಮಕೋಟೆ ಹೋಗಲಿ ಈ ಏನು ಈ ಭಾಗ ವರ್ಷಪಡಿಸ್ಕೊಂಡು ಕೊಟ್ಟವರು ಇಲ್ಲೇ ಅತಿ ಹೆಚ್ಚುವಾಗಿ ರೇಷ್ಮೆಯನ್ನ ಬೆಳೆಯೋದು ಅದಕ್ಕೋಸ್ಕರ ನಿಲ್ಲಿಸಬೇಕು ಈಗ ಅದೇ ತರ ನಮ್ಮ ಏರಿಯಾದಲ್ಲಿ ಯಾವುದು ಈ ಭಾಗದಲ್ಲಿ ಕಾಡು ಪ್ರಾಣಿಗಳು ವಾಸ ಕಾಡು ಪ್ರಾಣಿಗಳು ಉದ್ದೇಶಕ್ಕೋಸ್ಕರ ಸುಮಾರು ರೈತರು ಈಗ ನಾವು ಇಲ್ಲಿಂದ ಹೊರಟಿದೀವಿ ಒಂದು ಸುಮಾರು ಒಂದು ಎರಡ್ ಸಾವಿರ ಜನ ರೈತರು ನಾವು ಹೊಡ್ತಾ ಇದ್ದೀವಿ ಇದನ್ನ ಸರ್ಕಾರ ಸರ್ಕಾರ ಇದನ್ನ ಕೂಡ್ಲೆ ವಾಪಸ್ ತಗೊಂಡ್ರಲ್ಲ ಯಾಕಂದ್ರೆ ಸಿ ಎನ್ ಡಿ ಲ್ಯಾಂಡ್ ಅನ್ನೋ ಕಡೆ ಕೈಗಾರಿಕಾ ಪ್ರದೇಶ ಸ್ಥಾಪನೆ ಮಾಡಬೇಕು ನಮ್ಮ ಫಲವತ್ತಾದ ಭೂಮಿನ ಬಿಡಬೇಕು ಅಂತ ಹೇಳ್ತಾ ನಿಮ್ಮ ನಿಮ್ಮ ನಿಮ್ಮಗಳ ಮುಖಾಂತರ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ ಕೈಗಾರಿಕಾ ಪ್ರದೇಶ ಎರಡ್ ಸಾವಿರದ ಎಂಟುನೂರ ಇಪ್ಪತ್ತೊಂದು ಘೋಷಣೆ ಮಾಡೋರೆ ಈಗ ಸಾಕಷ್ಟು ಇಷ್ಟ ಖಾಲಿ ಇದೆ ನಮ್ಮ ಆಗ್ಬೋದು ನರಸಾಪುರ ದೊಡ್ಡಬಳ್ಳಾಪುರ ಚಂದ್ರಾಯಬಣ್ಣ ನರಸಾಪುರ ಈ ಭಾಗದಲ್ಲೆಲ್ಲ ಏರ್ಪಾಟ್ ಸುತ್ತಮುತ್ತಲೇ ಬೇಕಾದಷ್ಟು ಜಾಗ ಐತೆ ಅದನ್ನೆಲ್ಲ ಹೊರ್ತುಪಡಿಸಿ ಇಲ್ಲಿ ಏನು ಕೈಗಾರಿಕಾ ಪ್ರದೇಶ ಘೋಷಣೆ ಮಾಡಬೇಕಾದ ಉದ್ದೇಶ ಏನಂದ್ರೆ ಇವರು ರಿಯಲ್ ಎಸ್ಟೇಟ್ ಮಾಫಿಯಾ ಸೃಷ್ಟಿ ಮಾಡಕ್ಕೆ ಹೊರಟ ಮಾನ್ಯ ಸಚಿವರು ಹೊಸನಲ್ಲೆಲ್ಲ ಏನು ಕೈಗಾರಿಕಾ ಪ್ರದೇಶ ಮಾಡೋರಲ್ಲ ಅಲ್ಲಿ ಯಾಕೆ ನೀವು ಇಂಪ್ರೂವ್ಮೆಂಟ್ ಮಾಡಲಿಲ್ಲ ಫಸ್ಟ್ ಅಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ ನಮ್ಮ ನಮ್ಮ ಫಲವತ್ತಾದ ಜಮೀನಿನ ಯಾಕೆ ವಶ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ರ ನೀವು ಫಸ್ಟ್ ನಿಮ್ಮ ನೀವು ಏನು ಕೈಗಾರಿಕಾ ಪ್ರದೇಶ ಘೋಷಣೆ ಮಾಡಿದ್ರೆ ಅಲ್ಲಿ ಮಾಡಿ ಇಲ್ಲಿ ರೈತರ ಸಂಪೂರ್ಣ ವಿರೋಧ ಐತೆ ಯಾರೋ ದಳ್ಳಾಳಿಗಳನ್ನ ಎತ್ಕಟ್ಟಿ ಪ್ರತಿಭಟನೆ ಮಾಡಿಸೋದು ಅದು ಸರಿ ಇಲ್ಲ ಇಲ್ಲಿ ನಿಜವಾದ ರೈತರನ್ನ ಸ ನೀವು ಸಭೆ ಸೇರಿಸ್ತೀನಿ ಅಂತ ಹೇಳಿದ್ರಲ್ಲ ಆ ಮಾತು ತಕ್ಕಂಗೆ ನೀವು ನಡ್ಕೊಳ್ಳ್ರಿ ನೀವು ಸುಮಾರು ವರ್ಷಗಳಿಂದ ಎರಡುಗಡೆ ಬರ್ತಾ ಇದ್ರಿ ಯಾವುದೇ ಸಭೆ ಮಾಡಲಿಲ್ಲ ಏನೇ ತೀರ್ಮಾನ ಮಾಡ್ತೀರಾ ನೀವು ನೋಟಿಫಿಕೇಶನ್ ಮಾಡಿದ್ರ ಇದು ನೀವು ಜನ ಜೊತೆ ಸಂಪರ್ಕ ಮಾಡಿ ಮಾಡ್ಬೇಕಾಗ್ತಿ ನೀವು ಅವರ ಸಚಿವರು ಯಾವ್ದೇ ಜನ ರೈತ ಬಂದವರ ಹತ್ರ ಚರ್ಚೆ ಮಾಡ್ದೇನೆ ನೀವು ನೋಟಿಫಿಕೇಶನ್ ಮಾಡಿರೋದು ನೀವು ನೀವು ಯಾವುದೇ ಕಾರಣಕ್ಕೂ ನಾವು ಒಂದ್ ಅಡಿ ಸಹ ನಾವು ಇಲ್ಲಿ ಬಿಡಕ ರೆಡಿ ಇಲ್ಲ ನೀವು ಮಾಡೋದೇ ಆದರೆ ಶಿಲ್ಗಂಡ್ ಆಚೆ ಅಬ್ಲೂಡ್ ಕಡೆ ಆಚೆ ಬೇಜನ್ ಸರ್ಕಾರಿ ಜಮೀನು ಐತೆ ಆ ಶಿಂಗ್ ಟೌನು ಇಂಪ್ರೂವ್ಮೆಂಟ್ ಆಗ್ತದೆ ನೀವು ಡೆವಲಪ್ಮೆಂಟ್ ಆಗಿರೋ ಕಡೆ ಎಲ್ಲ ಇಂಪ್ರೂವ್ಮೆಂಟ್ ಏನೈತೆ ಏರ್ಪೋರ್ಟ್ ಸುತ್ತಮುತ್ತಲು ಏನೋ ಈಗ ನೀವು ಏರ್ಪೋರ್ಟ್ ಐದು ಹತ್ತು ಕಿಲೋಮೀಟ್ರ್ ಹದಿನೈದು ಕಿಲೋಮೀಟ್ರ್ ಅಂತರದಲ್ಲೇ ಬೇಕಾ ನಿಮಗೆ ಹೋಗಿ ನೀವು ಒಂದು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಅಷ್ಟೇ ಅಲ್ಲಿ ಇಂಪ್ರೂವ್ಮೆಂಟ್ ಮಾಡಿ ಅಲ್ಲಿ ಆ ಆ ಭಾಗದಲ್ಲಿ ಡೆವಲಪ್ಮೆಂಟ್ ಮಾಡಿದಾಗ ನಿಗೂರಹಳ್ಳಿ ಸಾದ್ಲಿ ಚಿಂತಾಮಣಿ ಈ ಕಡೆ ಎಲ್ಲ ಡೆವಲಪ್ಮೆಂಟ್ ಆಗ್ತದೆ ನೀವು ಇಂಪ್ರೂವ್ಮೆಂಟ್ ಮಾಡಿರೋ ಕಡೆ ಎಲ್ಲರೂ ಮಾಡ್ತಾರೆ ಫಸ್ಟು ಫಲವತ್ತದ ಜಮೀನು ನಮ್ಮನ್ನು ಹುಡ್ಕೊಳೋಕೆ ವ್ಯವಸ್ಥೆ ಮಾಡಿ ಯಾವುದೇ ಕಾರಣಕ್ಕೂ ಗೊಂದಲ ಸೃಷ್ಟಿ ಮಾಡೋದು ಬೇಡ ಯಾರೋ ದಲ್ಲೆಳಿಗೆ ನೆತ್ಕಟ್ಟಿಬಿಟ್ಟು ನೀವು ಅಲ್ಲಿ ಪ್ರತಿಭಟನೆ ಮಾಡೋದು ಇವೆಲ್ಲ ಶೋಭೆ ತರಲ್ಲ ನಾವು ನಿಜವಾದ ರೈತರು ಇಲ್ಲೇ ಇದ್ದೀವಿ ಯಾರು ಏನೂ ಎಲ್ಲೂ ಹೋಗಿಲ್ಲ ನೀವು ನಿಜವಾದ ರೈತನ ಪರಿಶೀಲನೆ ಮಾಡಿ ನಮ್ಮ ಕೈಗಾರಿಕಾ ಪ್ರದೇಶ ಉಳಿಸೋಂಥ ಕೆಲಸ ಮಾಡ್ಬೇಕು ಸಚಿವರು ಇದೇನಾದರೂ ಮಾಡಿಲ್ಲ ಅಂದರೆ ಉಗ್ರವಾದ ಹೋರಾಟ ಮಾಡ್ತೀವಿ ಯಾವುದೇ ಕಾರಣಕ್ಕೂ ನಾವು ಜಮೀನಂತೂ ಬಿಟ್ಕೊ ಬಿಟ್ಕೊಡೋಕ್ಕೆ ನಾವು ರೆಡಿ ಇಲ್ಲ ಈ ನಿಮ್ಮ ಮಾಧ್ಯಮ ಮುಖೇನ ಸಚಿವರಿಗೆ ಮನವಿ ಮಾಡ್ತಾ ಮನವಿ ಅನ್ನೋದಕ್ಕಿಂತ ಅವರು ಯಾವುದೇ ಕಾರಣಕ್ಕಿಲ್ಲಿ ಮಾಡೋಕೆ ಸುತ್ತ ಪ್ರ ಪ್ರದೇಶ ಅಲ್ಲ ನೀವು ಕೊಡೋದೇ ಆದರೆ ನಮಗೆ ನಡಿದ್ಯಾಂಕನಹಳ್ಳಿ ಕೆರೆ ನೂರು ಎಕರೆ ಐತೆ ಹಿರೇಬಲ ಕೆರೆ ಐತೆ ಮಲಮಳ್ಳಿ ಕುಂಬನಹಳ್ಳಿ ಕೆರೆ ಎಲ್ಲ ಐತೆ ಫಸ್ಟು ನೀರು ಕೊಡಿ ನೀರು ಕೊಡೋದು ಬಿಟ್ಬಿಟ್ಟು ನೀವು ರೈತರನ್ನೆಲ್ಲ ಓಡಿಸೋ ಕೆಲಸ ಮಾಡಕ್ಕೆ ಹೋಗ್ಬಾರ್ದು ಫಸ್ಟ್ ನೀರು ಅಂತ ವ್ಯವಸ್ಥೆ ಮಾಡಿರಿ ನಿಮ್ಮ ಸರ್ಕಾರ ಕರೆಕ್ಟ್ಗೆ ನೀ ರೈತರು ಪರವಾಗಿ ಇದ್ರೆ ರೈತರಿಗೆ ನೀರು ಅಂತ ವ್ಯವಸ್ಥೆ ಮಾಡಿರಿ ಕೆರೆಗಳೆಲ್ಲ ಬತ್ತಿ ಹೋಗ್ತಾ ಇದೆ ನಮ್ಮ ಭಾಗದಲ್ಲಿ ಬೇಜಾನ್ ಕೆರೆಗಳೈತೆ ನೀರು ಕೊಡೋದು ವ್ಯವಸ್ಥೆ ಮಾಡಿ ಅಂತ ಅಂತೆಲ್ಲ ತಿಳಿಸ್ತಾ ಇದ್ವಿ